ಮೊದಲಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ತಿಳಿಸ್ತಾ ಈ ಒಂದು ವಿಡಿಯೋ ಶುರು ಮಾಡೋಕ್ಕೂ ಮೊದಲು biggboss ಸೀಸನ್ ಹನ್ನೆರಡರಲ್ಲಿ ನಿಮ್ಗೆ ಇಷ್ಟವಾದ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಮಾಡಿ ನೋಡೋಣ, ಯಾರು ಜಾಸ್ತಿ ಕಮೆಂಟ್ ಮಾಡ್ತೀರಾ ಅಂತ. ನಂತರ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈ ಕೂಡ ಲೈಕ್ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಬಟನ್ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಓಕೆ ಗೈಸ್, ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಈ ವಾರ ಸಾಕಷ್ಟು ಅಳು, ನಗು, ದುಃಖ ಎಲ್ಲವೂ ಕೂಡ ತುಂಬಿತ್ತು, ಸರ್ಪ್ರೈಸ್ ಕೂಡ ತುಂಬಿತ್ತು ಅಂತಲೇ ಹೇಳ್ಬೋದು. ಇದೆಲ್ಲ ಆದ ನಂತರ ಇವತ್ತಿನ ಒಂದು ವಾರದ ಕತೆ ಕಿಚ್ಚನ ಜೊತೆ ಏನಿದೆ, ಈ ಒಂದು ಸೆಗ್ಮೆಂಟಲ್ಲಿ ಕಿಚ್ಚನ ಮೆಚ್ಚುಗೆ ಚಪ್ಪಾಳೆ ಏನಿದೆ, ಈ ಒಂದು ಚಪ್ಪಾಳೆ ಲಾಸ್ಟ್ ವೀಕ್ ಕೂಡ ಯಾರಿಗೂ ಕೂಡ ಸಿಕ್ಕಿಲ್ಲ. ಈ ವೀಕ್ ನನ್ನ ಪ್ರಕಾರ ಯಾರಿಗೆ ಕೊಡಬೇಕು ಅಂತಂದರೆ ರಕ್ಷಿತಾ ಪರವಾಗಿ ಧ್ವನಿ ಎತ್ತಿದಂತಹ ರಘು ಮತ್ತು ಗಿಲ್ಲಿ. ಗಿಲ್ಲಿರವರು ಅವರ ತಂಡನೂ ಕೂಡ ಎದುರಾಕೋತಾರೆ, ಎದುರಾಕೊಂಡು ರಕ್ಷಿತಾ ಪರವಾಗಿ ನಿಲ್ತಾರೆ. ಆ ರೀತಿ ಮಾಡಬಾರ್ದಿತ್ತು, ಅವಳು ಕೂಡ ಒಂದು ಹೆಣ್ಣಲ್ವಾ. ಸೊ ರಘುರವರು ಬಿಡು ಬಿಡು ಅಂದರೂ ಕೂಡ ನೀವು ಬಿಡೋಲ್ಲ ಅಂತ ಅವಳು ಮೆಟ್ರೆ ಎಲ್ಲ ಅಮುಕ್ತಾ ಇದ್ದಾರೆ. ಆ ರೀತಿ ಮಾಡೋ ಅಂಥ ನೆಸೆಸಿಟಿನೇ ಇತ್ತಿಲ್ಲ ಅಂತ ಅವರು ಕೂಡ ವಾದ ಮಾಡ್ತಾರೆ. ಈ ರೀತಿಯಾಗಿ ಅವರಿಬ್ಬರು ಕೂಡ ಚೆನ್ನಾಗಿ ಸ್ಟ್ಯಾಂಡ್ ತೊಗೊಂಡಿದ್ದಾರೆ. ಸೊ ಅವರಿಬ್ಬರಲ್ಲಿ ಯಾರಿಗೆ ಸಿಕ್ಕಿದ್ರು ಕೂಡ ನನಗಂತೂ ಖುಷಿಯಾಗುತ್ತೆ. ಅವರಿಬ್ಬರಲ್ಲಿ ಈ ವಾರದ ಒಂದು ಕಿಚ್ಚನ ಮೆಚ್ಚುಗೆ ಚಪ್ಪಾಳೆ ಅವರಿಬ್ಬರಿಗೆ ಸಿಗಬೇಕು. ತದನಂತರ ಇವತ್ತಿನ ಒಂದು ಎಪಿಸೋಡ್ನಲ್ಲಿ ಏನು ಅಂದರೆ, ಕನ್ನಡ ರಾಜ್ಯೋತ್ಸವನ ತುಂಬ ವಿಜೃಂಭಣೆಯಿಂದ ಆಚರಿಸಿದ್ದಾರೆ ನಮ್ಮ ಒಂದು ಬಿಗ್ ಬಾಸ್ನಲ್ಲಿ. ಡೊಳ್ಳು ಕುಣಿತ, ನಗಾರಿ ಎಲ್ಲರೂ ಕೂಡ ಬಂದಿರ್ತಾರೆ. ಎಲ್ಲರೂ ಕೂಡ ತುಂಬಾ ಸಖತ್ತಾಗಿ ಎಂಜಾಯ್ ಮಾಡಿ ಫ್ಲಾಗ್ ಹಾಸ್ಟಿಂಗ್ ಕೂಡ ಮಾಡಿದ್ದಾರೆ. ಇದೆಲ್ಲ ಆದ ನಂತರ ಇವತ್ತಿನ ಒಂದು ಎಪಿಸೋಡ್ನಲ್ಲಿ ಅಶ್ವಿನಿ ಗೌಡ ಮತ್ತು ರಿಷಿಕಾ ಇವರಿಬ್ಬರದ್ದು ಕೂಡ ಈ ವಾರ ತುಂಬಾ ಓವರ್ ಆಗಿದೆ. ಅದರಲ್ಲೂ ಕೂಡ ರಿಷಿಕಾರವರು ಸುಮ್ಮನೆ ಮೆತ್ತಗಿರ್ತಾರೆ ಬಂದಂಥ ಸ್ಟಾರ್ಟಿಂಗ್ ವೀಕ್ಗಳಲ್ಲಿ. ಸೂರಜ್ ಬಂದ ಮೇಲೆ ಸ್ವಲ್ಪ ಚಿಗುರುಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಅಂದರೆ ಅವರು ಕೂಡ ಅಹಂಕಾರ, ದುರಹಂಕಾರ ಎಲ್ಲವೂ ಕೂಡ ಜಾಸ್ತಿ ಆಗೋ ರೀತಿ ಕಾಣಿಸ್ತಾ ಇದೆ. ಯಾಕೆ ಅಂತ ಅಂದರೆ ರಕ್ಷಿತಾಗೆ ಆ ರೀತಿ ಮಾಡೋ ಒಂದು ನೆಸೆಸಿಟಿ ಬೇಕಾಗಿತ್ತಿಲ್ಲ, ಬಟ್ ಅವರು ಬೇಕು ಅಂತಲೇ ಆ ರೀತಿ ಮಾಡಿದ್ರು. ಯಾಕೆ ಅಂದರೆ ರಿಷಿಕರವರು ಗೇಮ್ ಆಡಲಿಕ್ಕೆ ಹೋದಾಗ ಜಾನ್ವಿ ಅವ್ರಿಗೆ ಆ ರೀತಿ ಮಾಡಿದ್ದಾರೆ ಅಂತ ಅವರು ಯಾರ್ಯಾರಿಗೋ ಮಾಡೋದು ತಪ್ಪು. ಜಾನ್ವಿರವ್ರಿಗೆ ಮಾಡಿದರೆ ಬೇಕಿದ್ರೆ ಓಕೆ ಅನ್ಬೋದಿತ್ತು. ಆದರೆ ಇನ್ನೂ ಚಿಕ್ಕ ಹುಡುಗಿ, ಅವ್ರಿಗಿಂತ ಸ್ವಲ್ಪ ಚಿಕ್ಕಕ್ಕಿರೋ ಹುಡುಗಿ, ಆ ಹುಡುಗಿ ಮೇಲೆ ಆ ರೀತಿ ಅವರ ಒಂದು ಪ್ರತಾಪ ತೋರಿಸ್ಬಾರ್ದಿತ್ತು. ಸೊ ಇದರ ಬಗ್ಗೆ ಕಿಚ್ಚರವರು ಇವತ್ತು ಧ್ವನಿ ಎತ್ತಲೇಬೇಕು. ಇಷ್ಟು ವಾರದಿಂದ ನೋಡ್ಕೊ ಬಂದಿದ್ದೀವಿ, ಇಂಡೈರೆಕ್ಟಾಗಿ ಹೇಳ್ಕೊ ಬಂದಿದ್ದಾರೆ ಅವರಲ್ಲಿರುವಂತಹ ವೀಕ್ನೆಸ್ ಪಾಯಿಂಟ್ ಎಲ್ಲನೂ ಕೂಡ, ಮತ್ತು ಅವ್ರು ಯಾವ ರೀತಿ ಆಡ್ತಾ ಇದ್ದಾರೆ, ಅವ್ರು ಆಡ್ತಾ ಸರಿ ಇಲ್ಲ ಎಲ್ಲನೂ ಕೂಡ. ಅಂದರೆ ಡೈರೆಕ್ಟಾಗಿ ಹೇಳಿಲ್ಲ, ಒಂದು ರೀತಿ ಆ ಬಳಸ್ಕೊಬಂದು ಹೇಳ್ತಾರೆ ಅಂತಾರಲ್ಲ, ಆ ರೀತಿ ಇಂಡೈರೆಕ್ಟಾಗಿ ಹೇಳಿದ್ದಾರೆ. ಬಟ್ ಈ ವಾರವಂತೂ ಅಶ್ವಿನಿ ಗೌಡರವರ ಒಂದು ಅಹಂಕಾರ ಏನಿದೆ ಅದು ತುಂಬಾ ಜಾಸ್ತಿ ಆಗಿದೆ. ಸೊ ಅವ್ರಿಗೂ ಮತ್ತು ರಿಷಿಕಾ ಇಬ್ರಿಗೂ ಕೂಡ ಸರಿಯಾಗಿ ಕ್ಲಾಸ್ ತೊಗೋಬೇಕು, ಕ್ಲಾಸ್ ತೊಗೊಂಡು ಅವ್ರಿಗೆ ಬುದ್ಧಿ ಕಲಿಸ್ಬೇಕು ಅನ್ನೋದು ನಮ್ಮ ಸಬ್ಸ್ಕ್ರೈಬರ್ಸ್ಗಳ ಆಶಯ ಮತ್ತು ನಮ್ಮ ಆಶಯ. ನಂತರ ಹೇಳೋದಾದರೆ ಪ್ರೋಮೋದಲ್ಲಿ ಯಾವ ರೀತಿ ಇರುತ್ತೆ ಅಂದರೆ, ಪ್ರೋಮೋದಲ್ಲಿ ಸರಿಯಾಗಿ ಅವ್ರಿಗೆ ಕ್ಲಾಸ್ ತಗೋತಾ ಇದ್ದಾರೆ ಅನ್ನೋ ರೀತಿ ಇರುತ್ತೆ. ಬಟ್ ನಾವೇನಾದ್ರು ಕೂಡ ಎಪಿಸೋಡ್ನ ನೋಡೋದು ನಮಗೆ ಗೊತ್ತಾಗುತ್ತೆ, ಪ್ರೋಮೋದಲ್ಲೇ ಒಂಥರ ಇದೆ, ಎಪಿಸೋಡ್ನಲ್ಲೇ ಒಂಥರ ಇದೆ. ಪ್ರೋಮೋದಲ್ಲಿ ಆಟಮ್ ಬಾಂಬ್ ಯಾವ ರೀತಿ ಸೌಂಡ್ ಮಾಡುತ್ತೆ ಆ ರೀತಿ ಸೌಂಡ್ ಮಾಡ್ತಾ ಇರ್ತಾರೆ. ಬಟ್ ರಿಯಲ್ ಆಗಿ ಎಪಿಸೋಡ್ನಲ್ಲಿ ಒಂದು ಗಂಧಕಡ್ಡಿ ಪಟಾಕಿ ಯಾವ ರೀತಿ ಬರುತ್ತೆ ಆ ರೀತಿ ಸೌಂಡ್ ಇರುತ್ತೆ. ನೋಡೋಣ ಇವತ್ತು ಯಾವ ರೀತಿ ಸೌಂಡ್ ಮಾಡ್ತಾರೆ ಅಂತ.